ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಅಲ್ಲ ಕಂದ, ನಾನು ಯಾವಾಗಲೂ ಹಾಡ್ಬೇಕಾದ್ರೆ ನೀನು ನನ್ನ ಜೊತೆ ಹಾಡ್ತಾ ಇದ್ದೆ. ಇವತ್ತ್ಯಾಕೆ ಹೀಗೆ ನಿಂತಿದ್ಯಾ? ಏನಾಯ್ತು?
ಅಮ್ಮ, ಜ್ಯೋತಿಕಾ ಅಕ್ಕನ ಮದ್ವೆ ಅಂತೆ.
ಹ್ಮ್, ಅದರಲ್ಲಿ ಏನಿದೆ?
ಅವರು ನನ್ನ ಫ್ರೆಂಡ್ ಜೊತೆ ಮದ್ವೆ ಆಗ್ತಾರಂತೆ. ಅವ್ರ ಈ ಮನೆ ಬಿಟ್ಟು ದೂರ ಹೋಗ್ತಾರಾ?
ಇಲ್ಲ, ಇಲ್ಲೇ ಇರ್ತಾರೆ.
ಮದ್ವೆ ಆದ್ಮೇಲೆ ಬೇರೆಯವ್ರ ಮನೆಗೆ ಹೋಗ್ತಾರಲ್ವಾ?
ಹ್ಮ್, ಗಂಡನ ಮನೆಗೆ ಹೋಗ್ತಾರೆ. ಆದ್ರೆ ಜ್ಯೋತಿಕಾ ಅವರು ಇದೇ ಮನೆ ಹುಡುಗನ ಮದ್ವೆ ಆಗ್ತಿರೋದ್ರಿಂದ ಅವ್ರು ಇಲ್ಲೇ ಇರ್ತಾರೆ, ಎಲ್ಲೂ ಹೋಗಲ್ಲ.
ಸದ್ಯ ನನ್ನ ಫ್ರೆಂಡು ಎಲ್ಲಿ ನನ್ನನ್ನು ಬಿಟ್ಟೋಗ್ಬಿಡ್ತಾರ ಅಂತ ಭಯ ಆಗಿತ್ತು.
ಭಯ ಯಾಕೆ?
ಏನೋ ಅವರಿದ್ರೆ ಖುಷಿ.
ಏನಂದೆ?
ಏನಿಲ್ಲ ಏನಿಲ್ಲ ಅಮ್ಮ, ನನ್ಗೊಂದು ಅನುಮಾನ.
ಹ್ಮ್, ಇದು ಬೇರೆ. ಚೋಟುದ್ದ ಇಲ್ಲ ಅನುಮಾನ ಅಂತೆ. ಹ್ಮ್ ಸರಿ, ಏನ್ ನಿನ್ನ ಅನುಮಾನ?
ಅಪ್ಪ ಅಂದ್ರೆ ಹೇಗಿರ್ತಾರೆ ಅಂತ.
ದ್ರೋಹ ಬಗೆದ ಬಂಧವನ್ನು ಕ್ಷಮಿಸೋ ಗುಣದವಳು, ಸಹನೆಗೂನು ಸಹನೆ ಕಲಿಸೋ ಜಗದ ಒಡಲಿವಳು, ಜಗಕ್ಕೆ ಬರ ಇವಳು.
ನನ್ನ ಫ್ರೆಂಡ್ ಸಿದ್ದು ತರನಾ?
ಎಷ್ಟು ಹಠ ನಿನ್ಗೆ! ಇಷ್ಟು ವರ್ಷ ನೀನ್ ಹಿಂದೆ ಮುಂದೆ ಸುತ್ತಾಡ್ತಾ ಸಿದ್ದು ಸಿದ್ದು ಅಂತ ಹೇಳ್ತಾ ಇದ್ಲಲ್ಲ ಜ್ಯೋತಿಕಾ, ನೋಡು, ಅವಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ ಸಿದ್ದು.
ಅಮ್ಮ ಪ್ಲೀಸ್, ಕೋಪ ಮಾಡ್ಕೊಂಬೇಡ.
ನೋಡು ಸಿದ್ದು, ಜ್ಯೋತಿಕಾ ವಿಷಯದಲ್ಲಿ ನೀ ತಗೊಳ್ಳೋ ನಿರ್ಧಾರದಿಂದ ಜ್ಯೋತಿಕಾಗಾಗ್ಲಿ ಈ ಮನೆಯವ್ರಿಗಾಗ್ಲಿ ಏನಾದ್ರೂ ನೋವಾದ್ರೆ ನಾನ್ ನಿನ್ನ ಹತ್ರ ಯಾವತ್ತೂ ಮಾತಾಡಲ್ಲ ಸಿದ್ದು.
ನೀ ಮುಡಿದು ನಗುವಾಗ ತಾನೇ ಈ ಜೀವ ಹೂವಾಯ್ತು ತಾಯೇ, ಕೈ ಹಿಡಿದ ವಾತ್ಸಲ್ಯ ತೇರೆ ಸಂಚಾರ ಮರೆತೋದ ಮೇಲೆ ಸಾಯಬೇಕೆ ಸಾಗಬೇಕೆ ಹೇಳು ಹೀಗೆ ಬಾಳಬೇಕೆ. ಮಾತೆ ಮೌನಿಯಾದಳೆ ಇಲ್ಲಿ ಮಮತೆ ಮಣ್ಣು ಸೇರಿತೆ.
ಅಮ್ಮ, ನಿಮ್ಗೆ ಫ್ರೆಂಡ್ ಮೇಲೆ ಯಾಕೆ ಕೋಪ? ನಾನು ಅವ್ರನ್ನ ಅಪ್ಪ ಮಾಡ್ಕೊಂಡ್ರೆ ಏನಾಗುತ್ತೆ?
ದೀಪು, ಏನೇನೋ ಮಾತಾಡ್ಬೇಡ. ಹಾಗೆಲ್ಲ ಯಾರ್ಯಾರನ್ನೂ ಅಪ್ಪನ್ ಮಾಡ್ಕೊಳಕ್ ಆಗಲ್ಲ. ಇದ್ದೇ ಕೊನೆ, ಇನ್ನೊಂದ್ಸರಿ ಹೀಗೆಲ್ಲ ಮಾತಾಡ್ಬೇಡ.
Sharade Sharade.